ಇದು 7ರಿಂದ ಭಾಗ ಹೋಗುವ ಸಂಖ್ಯೆಗಳು ಅಂತ ಕೇಳಾರ. ನೋಡಿರಿ, ಇಲ್ಲಿ 7ರಿಂದ ಭಾಗವಾಗುವ ಸಂಖ್ಯೆಗಳು ಯಾವಂತ ನೋಡ್ತಾ ಹೋಗ್ತೀವಿ. ಇಲ್ಲಿ ಮೇನ್ ವೆರಿ ಇಂಪಾರ್ಟೆಂಟ್ ನಾವು ನೋಡಬೇಕಾದಿದ್ದು ಏನಪ್ಪ ಅಂತಂದರೆ, ಇಲ್ಲಿ 65 ಇದೆ ಅಲ್ಲ, 658. ಈ 658ರಾಗೆ ಈ ಸಂಖ್ಯೆ ಏನೈತಲ್ಲ ಇದನ್ನು ಡಬಲ್ ಮಾಡಬೇಕಂತ ಹೇಳ್ತಾರೆ. ಯಾವ ಥರ ಡಬಲ್ ಮಾಡಬೇಕು ನೋಡ್ರಿ, ಇಲ್ಲಿ 65ನ ತೊಗೊಂಬಿಡ್ರಿ. ಇದೇನಿದೆಲ್ಲ ಉಳಿದಿದ್ದು 8ಕ್ಕೆ ಮೈನಸ್ ಮಾಡಿರಿ, ಈ 8ನ ಡಬಲ್ ಇಂಟು 2 ಮಾಡ್ಕೋಬೇಕು, ಇಂಟು 2 ಮಾಡಬೇಕು. 65 ಮೈನಸ್ಸು 16ನ ಮಾಡಬೇಕು. ಅಂದರೆ 65ರಲ್ಲಿ ಏನು ಮಾಡಬೇಕು, 16ನ ಕಳಿಬೇಕು. ಓಕೆನಾ? 65ರಲ್ಲಿ 16ನ ಕಳೀರಿ ಮಕ್ಕಳೇ. 15ರಲ್ಲಿ 6 ಕಳೆದ್ರೆ 9, 15ರಲ್ಲಿ 6 ಕಳೆದ್ರೆ 9, ಕೈಲ 1, 6ರಲ್ಲಿ 2 ಕಳೆದ್ರೆ 49. ಓಕೆನಾ? ಎಷ್ಟು ಉಳೀತು? 49 ಉಳೀತು. ಹಾಗಾದರೆ ಈ 49 7ರಿಂದ ಡಿವೈಡ್ ಆಗತ್ತಾ? 7 7 49, 7 7 49. ಓಕೆನಾ? ಹಾಗಾದರೆ ಏನು ಬಂತು? ಕಂಪ್ಲೀಟಾಗಿ 0 ಬಂತು, ಹೌದಾ? ಹಾಗಾದರೆ ಇದು ಕಂಪ್ಲೀಟಾಗಿ 7ರಿಂದ ಡಿವೈಡ್ ಆಗುತ್ತಾ ನೋಡ್ಬೋದಾ? ಅಂದರೆ ಎಷ್ಟೇ ದೊಡ್ಡ ಸಂಖ್ಯೆ ಇರಲಿ ಅದು ಏನಾಗುತ್ತೆ, ಡಿವೈಡ್ ಆಗುತ್ತೆ ಇಲ್ಲ ಒಂದು ಸಾರಿ ನೋಡಮ್ರಿ. ಓಕೆನಾ? 658, 658 ಡಿವೈಡೆಡ್ ಬೈ 7 ಅಂತ ನೋಡಿರಿ. ಹಾಗಾದರೆ ನಿಯರೆಸ್ಟ್ ಯಾವುದಿದೆ? ಓಕೆ, 6 6 ಐಲೆ 35, 6 ಆರ್ಲೆ 36, 6 ಏಳಲೆ 42, 6 ಎಂಟ್ಲೆ 48, 6 ಒಂಬತ್ತಲೆ 54, ಸಾರಿ 7 ಒಂಬತ್ತಲೆ 7 ಒಂಬತ್ತಲೆ 63, 7 ಒಂಬತ್ತಲೆ 63. ಹಾಗಾದರೆ 7 ಒಂಬತ್ತಲೆ 63 ಅಂತಂದರೆ 65ರಲ್ಲಿ 63ನ ಕಳೆದ್ರೆ ಎಷ್ಟು? 2 ಉಳಿತು, 28 ಆಯ್ತು. 7 ನಾಲ್ಕಲೆ 28, 7 ನಾಲ್ಕಲೆ 28. ನೋಡ್ರಿ ಮಕ್ಕಳು, ಹಾಗಾದ್ರೆ ಕಂಪ್ಲೀಟಾಗಿ 0 ಆಯಿತು. ಫಸ್ಟಿಗೆ ಏನು ಮಾಡಬೇಕು, ಕೊಟ್ಟಿರೋ ಸಂಖ್ಯೆ 658ರಲ್ಲಿ ಇದನ್ನು 8ನ ಡಬಲ್ ಮಾಡ್ಕೋಬೇಕು, ಉಳಿದಿದ್ದ ಸಂಖ್ಯೆನ ಮೈನಸ್ ಮಾಡ್ಕೋಬೇಕು. ಈ 65ನ ಸಪ್ರೇಟ್ ತೊಗೊಂಡು 8ನ ಈ ಕಡೆ ಸಪ್ರೇಟಾಗಿ 2 ಮಾಡ್ಕೊಂಡು, ಓಕೆನಾ? 8 ಏಳೆ 16 ಆಯ್ತು. ಈ 65ರಾಗ 8ನ ಕಳೆದ್ರೆ 49 ಆಯಿತು. 49 7ರಿಂದ ಡಿವೈಡ್ ಮಾಡಿದ್ರೆ ಕಂಪ್ಲೀಟಾಗಿ 0 ಆಯಿತು. ಹಾಗಾದರೆ ಇದು ಕಂಪ್ಲೀಟಾಗಿ 0 ಆಗುತ್ತಂತ ಒಂದ್ಸರಿ ಟೆಸ್ಟ್ ಮಾಡಬೇಕಂತಂದರೆ 765, ಸಾರಿ 7 ಇಂಟು 658ನ ಡಿವೈಡ್ ಮಾಡಿದ್ವಿ. 7 9 63, ಎಷ್ಟು ಉಳಿತು? 65ರಾಗ 63 ಲೆಸ್ ಮಾಡಿದ್ರೆ 2 ಉಳಿತು. ಆಮೇಲೆ 8ನ ಕೆಳಗೆ ತೊಗೊಂಡು 28 ಆಯಿತು. 7 4 28. ಹಾಗಾದ್ರೆ 28ಕ್ಕೆ 28 ಕ್ಯಾನ್ಸಲ್ ಆಯಿತು. ಹಂಗಾರೆ ಏನಾಯಿತು? ಕಂಪ್ಲೀಟಾಗಿ ಡಿವೈಡ್ ಆಯಿತು. ಹಾಗಾದರೆ ಉಳಿದ ಎರಡು ಸಂಖ್ಯೆಗಳನ್ನು ನೋಡಿರಿ. ಹಾಗಾದರೆ ಮಕ್ಕಳೇ ನೋಡಿರಿ, ಈಗ 14 28 ಇದೆ. ಓಕೆನಾ? ಕೊನೆ ಸಂಖ್ಯೆ ಏನಿದೆ? 8 ಇದೆ. ಓಕೆನಾ? 408 ಅಂತಲ್ಲ, ಯಾವುದೇ ಬೇರೆ ಸಂಖ್ಯೆ ಬಂದ್ರೂ ನಾವೇನು ಮಾಡ್ಬೇಕು, ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಇಂಟು 2 ಮಾಡಿರಿ. ಓಕೆನಾ? 442 ಮೈನಸ್ 16, ಯಾಕಂದರೆ 8 ಏಳೆ 16. ಈಗ 442ನ್ನು ಮೈನಸ್ 16 ಮಾಡಿದರೆ ಆ 12ರಲ್ಲಿ 6 ಹೋದರೆ 6, ರಿಮೈನಿಂಗ್ 1, 4ರಲ್ಲಿ 2 ಹೋದರೆ 2, 1 ಉಳಿತು, 126 ಆಯಿತು. ಹಾಗಾದರೆ 126 ಮೈನಸ್ ಮತ್ತೆ ಏನು ಮಾಡಬೇಕು, ಇದನ್ನು 12ನ್ನು ಮೈನಸ್ಸು ಇದನ್ನು 6 ಇದನ್ನು ಡಬಲ್ ಮಾಡ್ಬೇಕು, 6 2 12. ಓಕೆನಾ? ಈ 12 ಮೈನಸ್ 12 ಅಂತಂದರೆ 0 ಬಂತು. ಓಕೆನಾ? ಕಂಪ್ಲೀಟಾಗಿ 0 ಬಂದರೆ 7ರಿಂದ ಹೋಗುತ್ತೆ ಅಂತ ಅರ್ಥ. ಹಾಗಾದರೆ 14 28ನ್ನು ತೊಗೊಂಡು 7ರಿಂದ ಡಿವೈಡ್ ಮಾಡಿರಿ. 7 2 14, ಕಂಪ್ಲೀಟಾಗಿ 0 ಆಯಿತು. 2 ಕೆಳಗೆ ಬಂತು, 0 ತೊಗೊಂಡು 8 ಕೆಳಗೆ ತೊಗೋರಿ. 7 4 28, ಕಂಪ್ಲೀಟಾಗಿ 0 ಆಯ್ತಲ್ಲ. ಸೊ ಈ ಥರ ಮೆಥಡ್ ಮಾಡಿ ನೋಡಿ ಟೆಸ್ಟ್ ಮಾಡಿದ್ರೆ ಉಳ್ಕೆದು ಏನಾಗುತ್ತೆ, ಕಂಪ್ಲೀಟಾಗಿ 0 ಹೋಗುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆನ ನೋಡಿ ಮಕ್ಕಳೇ, 8ರಿಂದ ಭಾಗ ಹೋಗುವ ಸಂಖ್ಯೆಗಳು. ಇದರಲ್ಲಿ ಏನು ಕಂಡೀಷನಪ್ಪ ಅಂದರೆ 4ರ ಕಂಡೀಷನ್ ನೋಡಿದ್ವಿ. ಏನು ಕಂಡೀಷನು? ಕೊನೆ 2 ಸಂಖ್ಯೆಗಳು 4ರಿಂದ ಭಾಗ ಹೋಗಬೇಕು, ಮತ್ತು ಕೊನೆಯ 2 ಸಂಖ್ಯೆಗಳೇನಾಗಿರಬೇಕು, 0 ಆಗಿರ್ಬೇಕಂತ ಹೇಳಿದ್ದೆ. ಆದರೆ 8ರದ್ದು ಅದ್ರ ಸ್ವಲ್ಪ ಜಾಸ್ತಿ. ಏನಪ್ಪ ಅಂದರೆ ಕೊನೆಯ 3 ಸಂಖ್ಯೆಗಳು 8ರಿಂದ ಹೋಗಬೇಕು. ಆ 8ರಿಂದ 3 ಸಂಖ್ಯೆಗಳು ಹೋದರೆ ಇದು ಎಲ್ಲ ಸಂಖ್ಯೆಗಳು 8ರಿಂದನೇ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ. ಕೊನೆಯ ಸಂಖ್ಯೆ 3 ಸಂಖ್ಯೆಗಳಾಗಿರಬೇಕು. ಕೊನೆಯ ಸಂಖ್ಯೆ 3 ಸಂಖ್ಯೆ ಏನಾಗಿರಬೇಕು, 0 ಆಗಿರಬೇಕು. ಹಾಗಿದ್ರೆ 8ರಿಂದ ಇದು ಕಂಪ್ಲೀಟಾಗಿ 0 ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ನೋಡಿರಿ, 256 8ಲೇ ಹೋಗುತ್ತಾ ನೋಡಿರಿ. ನಿಯರೆಸ್ಟ್ ಇದೆ 8 3 24, 8 3 24, 1 ಉಳಿತು. 25ರಲ್ಲಿ 24 ಹೋದರೆ 1 ಉಳಿತು, 16 ಆಯಿತು. 8 7 16. ಹಾಗಾದರೆ 8ರಿಂದ ಈ 2256 ಕಂಪ್ಲೀಟಾಗಿ ಡಿವೈಡ್ ಆಗುತ್ತಾ ನೋಡಿರಿ. ಓಕೆ, 8 7 16, 8 7 16, 16 ಅಂದರೆ 6 ಉಳಿತು, 65 ಆಯಿತು. ಓಕೆನಾ? 8 ನಿಯರೆಸ್ಟ್ ಯಾವುದೈತೆ ನೋಡಿರಿ, 8 8 64, 8 8 64, 1 ಉಳಿತು, ಇಲ್ಲೇ 16 ಆಯಿತು. 8 2 16, ಕಂಪ್ಲೀಟಾಗಿ 0 ಆಯ್ತಲ್ರಿ, ಕಂಪ್ಲೀಟಾಗಿ 0 ಆಯ್ತಲ್ಲ. ಸೊ ಏನಾಗಿರ್ಬೇಕು, ಕೊನೆಯ 3 ಸಂಖ್ಯೆ 8ರಿಂದ ಡಿವೈಡ್ ಆಗ್ತಿದೆ ಅಂದರೆ ಕಂಪ್ಲೀಟಾಗಿ ಏನು 0 ಆಗುತ್ತೆ. ಎರಡನೇ ಕಂಡೀಷನ್ ಏನಿದೆ, ಎರಡನೇ ಕಂಡೀಷನ್ ಕೊನೆಯ 3 ಸಂಖ್ಯೆಗಳು ಏನಾಗಿರಬೇಕು, 3 0 ಆಗಿರೋ. ಕೊನೆಯ 3 ಸಂಖ್ಯೆಗಳು 3 0 ಆಗಿದ್ರೆ 8ರಿಂದ ಡಿವೈಡ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಮ್ರಿ, ಟೆಸ್ಟ್ ಮಾಡಮ್ರಿ ಒಂದು ಸರಿನಾ? ಓಕೆನಾ? 8 ಡಿವೈಡೆಡ್ ಬೈ 3 ಅಂತ ಬರ್ಕೋರಿ. ಓಕೆನಾ? 3000. ಓಕೆ, 8 ನಿಯರೆಸ್ಟ್ ಇದೆ, 8 4 8 8 3 24, 8 3 24, 6 ಉಳಿತು, 60 ಆಯಿತು. ಓಕೆನಾ? 8 8 60, 8 8 48, 8 6 48, 8 7 ಎಷ್ಟು, 8 7 56, 8 7 56. ಹಾಗಾದರೆ 4 ಉಳಿತು, 0 ಆಯ್ತು. 8 5 ಎಷ್ಟು, 40, 8 5 40. ಹಾಗಾದರೆ ಕಂಪ್ಲೀಟಾಗಿ 0 ಆಯ್ತಲ್ಲ. ಓಕೆನಾ? ಕೊನೆಗೆ ಏನಾಗಿರ್ಬೇಕು, ಕೊನೆಯ 3 ಸಂಖ್ಯೆ 8ರಿಂದ ಡಿವೈಡ್ ಆಗಬೇಕು, ಕೊನೆಯ 3 ಸಂಖ್ಯೆ ಏನಾಗಿರ್ಬೇಕು, 0 ಆಗಿದೆ. ಹಾಗಾದರೆ ಆ ಎಲ್ಲ ಸಂಖ್ಯೆ ಏನಾಗುತ್ತೆ, 8ರಿಂದನೇ ಡಿವೈಡ್ ಆಗುತ್ತೆ ಅಂತ. ಹಾಗಾದರೆ ಈ ಪ್ರಶ್ನೆನ ನೀವು ಸಾಲ್ವ್ ಮಾಡಿ ನೋಡಿರಿ. ಹಾಗಾದರೆ ಮುಂದಿನ ಒಂದು ವಿಭಾಜಕತೆ ನಿಯಮ ನೋಡೋದಾದರೆ, ಓಕೆನಾ, 9ರಿಂದ ಭಾಗ ಹೋಗುವ ಸಂಖ್ಯೆಗಳು ಅಂತ ಕೇಳಿದ್ರು. 9ರಿಂದ ಯಾವ್ಯಾವ ಸಂಖ್ಯೆಗಳೆಲ್ಲ ಭಾಗ ಹೋಗ್ತವು? ಅಲ್ಲಿ 3 ಸಂಖ್ಯೆ ಮಾಡಿದ್ವಿ. ಈಗ 4ರ ಸಂಖ್ಯೆ 8ಕ್ಕಾಯಿತು. ಈಗ 3ದ್ದು ಯಾವ ಮೆಥಡ್ ಇತ್ತಲ್ಲ 9ಕ್ಕಾಗತ್ತೆ. ಯಾವ ಥರ ಅಂತ ನೋಡಿರಿ, ಇವನ್ನೆಲ್ಲ ಕೂಡಿಸಿದ ಮೇಲೆ 9ರಿಂದ ಭಾಗ ಹೋಗ್ಬೇಕದು. ಎಲ್ಲ ಕೂಡಿಸಿದ ಮೇಲೆ 9ರಿಂದ ಭಾಗ ಹೋಗಬೇಕು. ಆ ಸಂಖ್ಯೆಗಳು ಏನಂತ ಕರಿತೀವಿ ನಾವು, ಕಂಪ್ಲೀಟಾಗಿ ಅದರಿಂದ ಡಿವೈಡ್ ಆಗ್ತಾವು, 9ರಿಂದ ಡಿವೈಡ್ ಆಗ್ತಾವೆ. ಓಕೆ, ಹಾಗಾದ್ರೆ ನೋಡಿರಿ, ಈಗ 9 3 ಪ್ಲಸ್ 3 ಪ್ಲಸ್ 6 ಪ್ಲಸ್ 8 ಪ್ಲಸ್ 1 ಪ್ಲಸ್ 9 ಇವನ್ನ ಕೂಡಿಸ್ರಿ, ಏನು ಬರುತ್ತೆ ಅದನ್ನು ಡಬಲ್ ಏನಾಗುತ್ತೆ, ಅದು ಡಿವೈಡ್ ಆಗುತ್ತೆ. ಓಕೆನಾ? ಹಾಗಾದ್ರೆ ನೋಡಿರಿ, 9 ಪ್ಲಸ್ 1 10, 10 ಪ್ಲಸ್ 18, 18 ಪ್ಲಸ್ 6 24, 24 27, 27 ಅಂತಂದರೆ ಇದು 27 ಪ್ಲಸ್ ಇನ್ನೊಂದು ಸಾರಿ 9 ಪ್ಲಸ್ 1 10, 10 18, 18 24, 24 27, 27 3 ಅಂತಂದರೆ 27, ಅದಕ್ಕೆ 3 ಹಾಕಿದರೆ 30, 30ರಲ್ಲಿ ಉಳಿದಿದ್ದು ಎಷ್ಟು? 6, 36. ಓಕೆನಾ? ಟೋಟಲ್ ಎಷ್ಟು? 36. 9ರ ಮಧ್ಯೆ 36 ಇದೆನಾ? 9 1 9 4 36, 9 4 36. ಹಾಗಾದರೆ ಮಕ್ಕಳೇ 9 4 36 ಕಂಪ್ಲೀಟಾಗಿ ಡಿವೈಡ್ ಆಯಿತು ಅಂತಂದರೆ ಈ ಎಲ್ಲ ಸಂಖ್ಯೆ ಏನಾಗುತ್ತೆ? 9ರಿಂದನೇ ಡಿವೈಡ್ ಆಗುತ್ತೆ. ಒಂದು ಸಾರಿ ನೋಡಮ್ರಿ. ಓಕೆನಾ? 9 ಇಂಟು ತೊಗೋರಿ, 9 3 6 8 1 9. ಓಕೆನಾ? ನೋಡಿರಿ, 9 1 9, 0 ಆಯಿತು, 3 ಬಂತು. ಈ 0 ತೊಗೊಂಡು 6 ಕೆಳಗೆ ತೊಗೋರಿ. 9 4 9 4 36. ಓಕೆನಾ? 0 0 ಆಯಿತು, 8 ಬಂತು. ಇಲ್ಲೊಂದು 0 ತೊಗೊಂಡು 1 ಕೆಳಗೆ ಇಳಿಸ್ಕೇರಿ. 9 9 81, 9 9 81, ಕಂಪ್ಲೀಟಾಗಿ 0 ಆಯಿತು, 9 ಉಳಿತು. 9 1 9, ಕಂಪ್ಲೀಟಾಗಿ 0 ಆಯ್ತಲ್ಲ. ಅಂದರೆ ಇದೇನು ಮಾಡ್ಬೇಕು, ಇದನ್ನೆಲ್ಲ ಕೂಡಿಸಿ, ಇದನ್ನೆಲ್ಲ ಕೂಡಿಸಿದ ಮೇಲೆ 36 ಬಂತು. 36 9ರ ಮಧ್ಯೆ ಹೋಗುತ್ತಾ? 9 4 36. ಹಂಗಾದ್ರೆ ಈ ಕಂಪ್ಲೀಟಾಗಿ 9ರಿಂದನೇ ಡಿವೈಡ್ ಆಗುತ್ತೆ. ಹಾಗಾದರೆ ಈ ಪ್ರಶ್ನೆಯನ್ನು ನೀವು ಮಾಡಿ ನೋಡಿರಿ ಮಕ್ಕಳೇ, ಯಾವ ಥರ ಡಿವೈಡ್ ಆಗುತ್ತೆ ಅಂತ. ಓಕೆನಾ? ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡಿರಿ. ನೋಡ್ರಿ ಏನಿದೆ, 10ರಿಂದ ಭಾಗ ಹೋಗುವ ಸಂಖ್ಯೆಗಳು. 10ರಿಂದ ಯಾವ್ಯಾವ ಸಂಖ್ಯೆಗಳೆಲ್ಲ ಭಾಗ ಹೋಗ್ತಾವೆ ಅಂತ ಕೇಳ್ತಾರೆ. 10ರಿಂದ ಯಾವ್ಯಾವ ಸಂಖ್ಯೆ ಭಾಗ ಹೋಗ್ತಾವೆ ಅಂತಂದರೆ ಇದು ಕಂಡೀಷನ್ ಏನಾಯ್ತು ನೋಡ್ಬಿಡು, ಒಂದೇ ಒಂದು ಕಂಡೀಷನ್ ಮಕ್ಕಳೇ, ಏನಿಲ್ಲ, ಇದರಲ್ಲಿ ಕೊನೆಯ ಸಂಖ್ಯೆ 0 ಆಗಿರಬೇಕು. ಕೊನೆಯ ಸಂಖ್ಯೆ 0 ಆಗಿದ್ದರೆ 10ರಿಂದ ಹೋಗ್ತಕ್ಕಂಥ ಸಂಖ್ಯೆಗಳಾಗಿರ್ತವೆ. ಓಕೆನಾ? ಈಗ 320 ಇದೆ, 320 ಇದೆ, 10ರಿಂದ ಡಿವೈಡ್ ಮಾಡಮ್ರಿ. ಓಕೆನಾ? 10 3 30, 10 3 30 ಎಷ್ಟಾಯಿತು? 2 ಉಳೀತು. ಓಕೆನಾ? 20 ಆಯಿತು. 10 2 20, 10 2 20, ಕಂಪ್ಲೀಟಾಗಿ 0. ಓಕೆನಾ? ನೋಡಿರಿ, 5020, 5020, 10 5 50, 10 5 50, ಕಂಪ್ಲೀಟಾಗಿ 0, 2 ಆಯಿತು. ಈ 0ಕ್ಕೆ ಈ 0ನ ಇಲ್ಲಿ ಇಳಿಸ್ಕೋರಿ. ಓಕೆನಾ? 10 2 20, 10 2 20. ಓಕೆನಾ? 0 0 ಆಯಿತು. ಹಾಗಾದರೆ ನೋಡಿರಿ, 1000ಕ್ಕೆ ಅಂತ 1000 ಇದೆ. ಓಕೆನಾ? 1000 ಡಿವೈಡೆಡ್ ಬೈ 10, 10 1 10 1 10 100 1000. ಓಕೆನಾ? ಕಂಪ್ಲೀಟಾಗಿ ಡಿವೈಡ್ ಆಯ್ತಲ್ಲ ಮಕ್ಕಳೇ. 10ರಿಂದ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳು ಯಾವಂತಂದರೆ ಕೊನೆಯ ಸಂಖ್ಯೆ ಏನಾಗಿರಬೇಕು, ಬಿಡಿ ಸ್ಥಾನದಲ್ಲಿರೋ ಸಂಖ್ಯೆ ಏನಾಗಿರಬೇಕು, 0 ಆಗಿರಬೇಕು. ಹಾಗಾದರೆ ಆ 0 ಇದ್ದಂದರೆ ಕೊನೆಯ ಸಂಖ್ಯೆ ಅದರಿಂದ ಡಿವೈಡ್ ಆಗ್ತವೆ, 10ರಿಂದ ಭಾಗ ಹೋಗ್ತವೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಿರಿ, 11ರಿಂದ ಭಾಗ ಹೋಗೋ ಸಂಖ್ಯೆಗಳು. ಮಕ್ಕಳು ಇದು ಸ್ವಲ್ಪ ನೀವೇನು ಮಾಡೋಕೆ ಅಬ್ಸರ್ವ್ ಮಾಡಬೇಕು. ಯಾವ ಥರ ಅಂತಂದರೆ ನೋಡಿರಿ, ಇಷ್ಟೆಲ್ಲ ದೊಡ್ಡದಿದ್ದ 11ರಿಂದ ಡಿವೈಡ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಅವಾಗ ಏನು ಮಾಡಬೇಕು, ಈ ಸಂಖ್ಯೆ ಅಂದರೆ ಒಂದು ಸಂಖ್ಯೆ ತೊಗೋಬೇಕು, ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆನ ತೊಗೋಬೇಕು. ಯಾವ್ಯಾವ ಮಾರ್ಕ್ ಮಾಡಿದ್ದೆ ಒಂದು ಸೈಡ್ ತೊಗೋರಿ. ಓಕೆನಾ? 2 ಪ್ಲಸ್ 6 ಪ್ಲಸ್ 4 ಪ್ಲಸ್ 3. ಯಾವ್ಯಾವ ಸಂಖ್ಯೆ ಮಾರ್ಕ್ ಮಾಡಿಲ್ಲ ಅವನ್ನ ತೊಗೋರಿ, ಆ ಸಂಖ್ಯೆಗಳನ್ನು ತೊಗೋರಿ. 8 ಪ್ಲಸ್ 5 ಪ್ಲಸ್ 2 ಎಲ್ಲ ಕೂಡಿಸ್ರಿ ಇವನ್ನ. ಓಕೆನಾ? 6 ಪ್ಲಸ್ 10 ಪ್ಲಸ್ 12 ಪ್ಲಸ್ ಇದೊಂದು 15, 15. ಓಕೆನಾ? 8 ಪ್ಲಸ್ 2 10 ಪ್ಲಸ್ ಇದೊಂದು 15. ನೋಡಿರಿ, ಈ 15 15 ಮಾಡಿದ್ರೆ 15ಕ್ಕೆ 15 ಮಾಡಿದ್ರೆ 0, ಹೌದಿಲ್ಲ? 15ರಾಗ 15 ಕಳೆದ್ರೆ 0. ಅಂದ್ರೆ ಒಂದು ಸ್ಥಾನ ಬಿಟ್ಟು ಒಂದು ಸ್ಥಾನ, ಒಂದು ಸ್ಥಾನ ಬಿಟ್ಟು ಒಂದು ಸ್ಥಾನ ಏನು ಸಂಖ್ಯೆಗಳನ್ನ ಮೊದಲು ಒಂದು ಕಡೆ ತೊಗೋಬೇಕು, ಬಿಟ್ಟಿರೋ ಸಂಖ್ಯೆಗಳನ್ನ ಇನ್ನೊಂದು ಕಡೆ ತೊಗೋಬೇಕು. ಅವಾಗ ಏನು ಮಾಡಬೇಕು, ಎರಡು ಸಂಖ್ಯೆಗಳನ್ನು ಕೂಡಿಸ್ಕೊಂಡು ಇಲ್ಲಿ ಏನು ಮಾಡಬೇಕು, ಅಂದ್ ಬಂದಿರತಕ್ಕಂಥ ಇದಕ್ಕೆ ಇದಕ್ಕೆ ಮೈನಸ್ ಮಾಡಿದ್ರೆ 0 ಆದರೂ ಬರಬೇಕು, ಇಲ್ಲ 11 ಆದರೂ ಬರಬೇಕು. 0 ಬಂತು ಅಂತಂದರೆ ಏನಾಗುತ್ತೆ, ಇದು ಕಂಪ್ಲೀಟಾಗಿ 11ರಿಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. ಹಾಗಾದರೆ ಇದನ್ನು ಚೆಕ್ ಮಾಡಮ್ರಿ ಮಕ್ಕಳು. ಹಾಗಾದರೆ ಇಲ್ಲಿ ನೋಡಿರಿ, ಈಗ 11 ಡಿವೈಡೆಡ್ ಬೈ 11 ಡಿವೈಡೆಡ್ ಬೈ 2 8 6 5 4 2 3 ಇದೆ. ಓಕೆನಾ? 11 ನಿಯರೆಸ್ಟು 28 ಇದೆ. ನಿಯರೆಸ್ಟ್ ಯಾವುದು? 11 2 22, 11 2 22 ಅಂದರೆ 6. ಇಲ್ಲೇನಾಯಿತು 6. 11 6 66, 11 6 66. ಇಲ್ಲಿ 5 ಉಳಿತು, ಪಕ್ಕದಾಗ ಒಂದು 4 ತೊಗೊಂಡು. ಓಕೆನಾ? 11 4 44, 11 4 44. ಓಕೆನಾ? ಯಾಕೆ 44 ಅಂದರೆ ಇಲ್ಲಿ 55 ಬರಲ್ಲ, ಸೊ 44 0 1. ಓಕೆನಾ? ನಿಯರೆಸ್ಟ್ ಏನು ಬಂತಂಗಾರೆ 2 ಬಂತು. ಈಗ 2 ಬಂತಂತಂದರೆ 11 11 9 99, 11 9 99, 102ರಲ್ಲಿ 99 ಕಳೆದ್ರೆ 3 ಉಳಿತು, ಇಲ್ಲಿ ಕೇಳಲ್ಲ 3. ಓಕೆನಾ? 11 3 33. ಹಾಗಾದ್ರೆ ಕಂಪ್ಲೀಟಾಗಿ ಡಿವೈಡ್ ಆಯಿತಾ? ಏನು ಮಾಡಬೇಕು, ಫಸ್ಟಿಗೆ ಸಂಖ್ಯೆಗಳನ್ನು ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಬಿಟ್ಟು ಇರೋದನ್ನ ತೊಗೊಂಡು ಕೂಡಿಸ್ಕೋಬೇಕು. ಬಿಟ್ಟಿರೋ ಸಂಖ್ಯೆಗಳನ್ನ ಒಂದು ಕಡೆ ಕೂಡಿಸ್ಕೊಂಡು ಇಲ್ಲಿ ಬಂದಿರೋ ಸಂಖ್ಯೆಗಳನ್ನ ಮೈನಸ್ ಮಾಡಿಕೊಂಡ್ರೆ 0 ಆದರೂ ಬರಬೇಕು ಅಥವಾ 11 ಆದರೂ ಬರಬೇಕು. ಹಿಂಗೆ ಬಂತು ಅಂತಂದರೆ ಅದೇನಾಗುತ್ತೆ, ಕಂಪ್ಲೀಟಾಗಿ 11ರಿಂದನೇ ಡಿವೈಡ್ ಆಗುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಮ್ರಿ ಇದರಲ್ಲಿ. ಓಕೆನಾ? ಇದೆಲ್ಲರಿಗೂ ಅರ್ಥ ಆಗಿದ್ದರೆ ಇದನ್ನು ನೀವು ಸಾಲ್ವ್ ಮಾಡಿ ಆಮೇಲೆ ಆನ್ಸರ್ನ ನೋಡಿ ಮಕ್ಕಳೇ, ಆಯಿತಾ? ಹಾಗಾದರೆ ನೋಡಿರಿ, ಇಲ್ಲಿ ನೋಡಿರಿ ಏನಿದೆ, 2 ಇದೆ, 1 ಇದೆ, 7 ಇದೆ, 3 ಇದೆ, 8 ಇದೆ, 2 ಇದೆ. ಓಕೆನಾ? ಒಂದು ಸಂಖ್ಯೆ ತೊಗೋರಿ, ಒಂದು ಸಂಖ್ಯೆ ತೊಗೋರಿ, ಒಂದು ಸಂಖ್ಯೆ ಬಿಡ್ರಿ, ಒಂದು ಸಂಖ್ಯೆ ತೊಗೋರಿ. 2 ಪ್ಲಸ್ 7 ಪ್ಲಸ್ 8. ಓಕೆನಾ? ಆಮೇಲೆ 1 ಪ್ಲಸ್ 3 ಪ್ಲಸ್ 2. ಓಕೆ, ಹಾಗಾದರೆ ಇವೆರಡನ್ನು ಕೂಡಿಸ್ರಿ ಏನಾಯಿತು, 9. 9 ಪ್ಲಸ್ 8 ಅಂತಂದರೆ 17, 17 ಇದೆ. ಈಗೇನಾಯಿತು, ಇದು 1 ಪ್ಲಸ್ 2 4, 4 ಪ್ಲಸ್ 2 6. ಓಕೆನಾ? 17ರಲ್ಲಿ 6 ಕಳೆದ್ರೆ ಎಷ್ಟು ಬರುತ್ತೆ, 11 ಬರುತ್ತೆ. ಓಕೆನಾ? 17ರಲ್ಲಿ 6 ಕಳೆದ್ರೆ 11. ಹಾಗಾದರೆ ಇದು ಕಂಪ್ಲೀಟಾಗಿ ಹೋಗುತ್ತೆ ಇಲ್ಲ ಚೆಕ್ ಮಾಡಿರಿ. ಎಷ್ಟು, 2 1 7 3 8 2. ಓಕೆನಾ? ಹಾಗಾದ್ರೆ ನೋಡಿ, 11 1 11 1 11, ಯಾಕಂದ್ರೆ 11 2 22 ಆಗಬೇಕಿತ್ತು, ಸೊ ಇಲ್ಲಿ ಜಾಸ್ತಿ ಆಯಿತು. ಓಕೆನಾ? 11 1 11 ಎಷ್ಟಾಯಿತು, 0, ಇಲ್ಲಿ 1 ಆಯಿತು, 17 ಆಯಿತು. ಓಕೆನಾ? 107 ಆಯಿತು. 11 11 9 11 9 99. ಓಕೆನಾ? 11 9 99 ಅಂದರೆ ಏನು ಬಂತು, 8 ಬಂತು. ಓಕೆನಾ? 8 ಅಂದರೆ ನಿಯರೆಸ್ಟು ಇಲ್ಲಿ 3 ಉಳಿದಿದ್ದು 3. ಇಲ್ಲಿ ಏನು ಬರುತ್ತೆ, 11 7 77, 11 7 77, 13ರಲ್ಲಿ. ಓಕೆನಾ? ಇಲ್ಲಾಂದ್ರೆ ಹೆಂಗೆ ಮಾಡಿರಿ, ನೆಕ್ಸ್ಟು ಓಕೆ, ಇದನ್ನು ತೊಗೊಂಡು ಇದನ್ನ ಇನ್ನು ಲೆಸ್ ಮಾಡ್ಕೊಂಬಿಡ್ರಿ. ಓಕೆನಾ? 83ರಲ್ಲಿ 73ರಲ್ಲಿ 6 ಉಳೀತು, ಇಲ್ಲಿ 8 ಆಯಿತು. ಓಕೆನಾ? ನೆಕ್ಸ್ಟ್ ನೋಡಿರಿ, 11 6ಲೆ 66, 11 6ಲೆ 66 ಎಷ್ಟು ಉಳೀತು? 2 ಉಳೀತು. ಓಕೆನಾ? ಇಲ್ಲಿ 2 ಉಳೀತಲ್ಲ, ಲಾಸ್ಟ್ 2, 11 2 22, 2 ಕಂಪ್ಲೀಟಾಗಿ ಏನಾಯಿತು? 0 ಆಯಿತು. ನೋಡಿರಿ ಮಕ್ಕಳೇ, ಈ ಥರ ಆನ್ಸರ್ನ ಬರಿಬೇಕು. ಓಕೆನಾ? ಇಲ್ಲಿ ಏನು ಮಾಡಬೇಕು, ಇದು ಓಟೆಲ್ಲ ಚೆಕ್ ಮಾಡ್ಕೊಂಡು ಕುಂದ್ರೆ ನೆಸೆಸಿಟಿ ಇಲ್ಲ. ಫಸ್ಟಿಗೆ ಏನು ಮಾಡಬೇಕು, ಒಂದು ಸಂಖ್ಯೆ ತೊಗೋಬೇಕು, ಒಂದು ಸಂಖ್ಯೆ ಬಿಡಬೇಕು, ಒಂದು ಸಂಖ್ಯೆ ತೊಗೋಬೇಕು, ಒಂದು ಸಂಖ್ಯೆ ಬಿಡಬೇಕು, ಒಂದು ಸಂಖ್ಯೆ ತೊಗೋಬೇಕು, ಒಂದು ಸಂಖ್ಯೆ ಬಿಡಬೇಕು. ತೊಗೊಂಡಿರೋ ಸಂಖ್ಯೆಗಳ ಏನು ಮಾಡಬೇಕು, ಇಲ್ಲಿ ಪ್ಲಸ್ ಮಾಡ್ಕೋಬೇಕು. ಓಕೆನಾ? ಬಂದಿರೋ ಪ್ಲಸ್ಸನ್ನು ಇದಕ್ಕೆ ಇದನ್ನು ಪ್ಲಸ್ ಮಾಡ್ಕೊಂಡು ಬಂದಿರೋದನ್ನ ಏನು ಮಾಡಬೇಕು, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆನ ಕಳೆದ್ರೆ ಒಂದು 11 ಆದರೂ ಬರಬೇಕು, ಇಲ್ಲಾಂದರೆ 0 ಆದರೂ ಬರಬೇಕು. ಹಂಗೆ ಬಂತಂದರೆ ಅದು ಇಡೀ ಏನಾಗುತ್ತೆ, ನಂಬರು ಕಂಪ್ಲೀಟಾಗಿ 11ರಿಂದ ಭಾಗ ಹೋಗುತ್ತೆ ಮಕ್ಕಳೇ. ಹಾಗಾದರೆ ಮುಂದಿನ ಒಂದು ವಿಭಾಜಕತೆ ನಿಯಮ ನೋಡಮ್ರಿ. ಓಕೆ, 12ರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವಂತ ಕೇಳಿದರೆ ನಾವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಎರಡು ಕಂಡೀಷನ್ ಅಪ್ಲೈ ಆಗ್ತವೆ. ಯಾವ್ಯಾವ ಕಂಡೀಷನ್ ಅಂತಂದರೆ ನೋಡಿ ಮಕ್ಕಳೇ, ಇಲ್ಲಿ 3, 2 ಮತ್ತು 3. ಓಕೆನಾ? ಯಾವ ಥರ ಅಂತಂದರೆ ಕೊನೆಯ ಸಂಖ್ಯೆ ಏನಾಗಿರಬೇಕು, 2ರಿಂದ ಡಿವೈಡ್ ಆಗಬೇಕು. ಓಕೆನಾ? 2ರಿಂದ ಡಿವೈಡ್ ಆಗಬೇಕು. ಆಮೇಲೆ ನೆಕ್ಸ್ಟ್ ಸಂಖ್ಯೆ ಯಾವುದಪ್ಪ ಅಂದರೆ 3ರಿಂದ ಡಿವೈಡ್ ಆಗಬೇಕು. ಓಕೆ, ಆ 3ರಿಂದ ಡಿವೈಡ್ ಆದರೆ ಏನಾಗುತ್ತೆ, ನಮ್ಗೆ 12ರಿಂದನೂ ಡಿವೈಡ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಓಕೆನಾ? ಅಕಸ್ಮಾತ್ ನೋಡ್ರಿ ಇಲ್ಲಿ ಯಾವ ಥರ, ಇಲ್ಲಿ 144 ಇದೆ, 100ನ ಕೊನೆ ಸಂಖ್ಯೆ ಏನಿದೆ, 4 ಇದೆ. ಓಕೆನಾ? ಹಾಗಾದರೆ 3 ಇದೆ, 3 2 ಕೂಡಿಸಿದ್ರೆ ಏನಾಗುತ್ತೆ, 9 ಬರುತ್ತೆ. 3 3ಲೆ 9 ಕಂಪ್ಲೀಟಾಗಿ ಡಿವೈಡ್ ಆಗುತ್ತಾ? ಸೊ 12ರಿಂದ ಡಿವೈಡ್ ಆಗುತ್ತೆ. ಇಲ್ಲಿ ನೋಡ್ರಿ, 12 14. ಓಕೆನಾ? 144, 12 1ಲೆ 12, 12 1ಲೆ 12, 2 ಉಳಿತು 4 ಆಯಿತು, 12 2 24. ಓಕೆನಾ? ಹಾಗಾದರೆ ಏನಂತ ಕಂಪ್ಲೀಟಾಗಿ ಡಿವೈಡ್ ಆಗುತ್ತಲ್ಲ, ಇವೆರಡು ಕಂಡೀಷನ್ ಅಪ್ಲೈ ಆದರೆ ಏನಾಗುತ್ತೆ, ನೆಕ್ಸ್ಟ್ ಸಂಖ್ಯೆ ಕಂಪ್ಲೀಟಾಗಿ 0 ಆಗುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಮ್ಮ, ಉಳಿಕೆ ಅದು ನೀವು ಮಾಡಿ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಮ್ರಿ, ಏನೈತಿ ಇಲ್ಲಿ ಉದಾಹರಣೆಗಳಿದಾವೆ. ಓಕೆನಾ? ಉದಾಹರಣೆಗಳು ಯಾವ ಥರ ಡಿವೈಡ್ ಮಾಡ್ತಕ್ಕಂಥದ್ದು ನೋಡಿರಿ ಮಕ್ಕಳೇ. ನಾ ಏನು ಹೇಳಿದ್ದೆ, ಈ ಸಂಖ್ಯೆ ಕೊಟ್ಟಿರೋ ಸಂಖ್ಯೆ ಏನೋ, ಕೊನೆಯ ಸಂಖ್ಯೆ ಏನಾಗೈತೆ, 20,248 ಇದೆ. ಹಾಗಾದರೆ ಇದು 2ರಿಂದ ಡಿವೈಡ್ ಮಾಡಂತ ಹೇಳಿದ್ರೆ 2ರಿಂದ ಇದು ಕಂಪ್ಲೀಟಾಗಿ ಡಿವೈಡ್ ಆಗುತ್ತಾ? ಆಗುತ್ತೆ. ಯಾಕಂತಂದರೆ ಕೊನೆಯ ಸಂಖ್ಯೆ ಏನಿದೆ, 8 ಇದೆ. ಕೊನೆಯ ಸಂಖ್ಯೆ 8 ಇದ್ರೆ ಯಾವುದು, 0 2 4 6 8 ಇದ್ದರೆ ಕಂಪಲ್ಸರಿ 2ರಿಂದ ಡಿವೈಡ್ ಆಗುತ್ತೆ ಅಂತ ಹೇಳಿದ್ದೆ. ಓಕೆನಾ? 2 ಡಿವೈಡೆಡ್ ಬೈ 2 0 2 4 8. ಓಕೆನಾ? ಹಾಗಾದ್ರೆ ನೋಡಿರಿ, 2 1ಲೆ 2 0 ಆಯಿತು, ಇಲ್ಲಿ 0 ಆಯಿತು, ಇಲ್ಲಿ 0, ಇಲ್ಲಿ 0 ಬರ್ಕೊಂಬಿಡ್ರಿ. ಓಕೆನಾ? ಆಮೇಲೆ ರಿಮೈನಿಂಗ್ ಏನಾಯಿತು, 2 ಬಂತು. 2 1ಲೆ 2 ಕಂಪ್ಲೀಟಾಗಿ 0, 4 ಉಳಿತು. 4 2 7 4 0 ಆಯಿತು. ಆಮೇಲೆ 8 ಬಂತು, 4 2 4 8 ಕಂಪ್ಲೀಟಾಗಿ 0. ಹಾಗಾದರೆ ಏನಾಯಿತು, ಇದು 2ರಿಂದ ಭಾಗವಾಯಿತು. ಹಾಗಾದರೆ 7 ಡಿವೈಡೆಡ್ ಬೈ ಇದನ್ನ ನೀವು ಮಾಡಿ ನೋಡಿರಿ, ಹಾಗಾದರೆ ಆನ್ಸರ್ ಬರುತ್ತಿಲ್ಲ ಅಂತ. ಒಂದು ಸಂಖ್ಯೆ ನಾ ಮಾಡಿದ್ದೀನಿ, ಒಂದು ಸಂಖ್ಯೆ ನೀವು ಡಿವೈಡ್ ಮಾಡಿ ಆನ್ಸರ್ ಏನು ಬರುತ್ತೆ ನೋಡಿ. ಓಕೆನಾ?
ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡಿ, ಏನಿದೆ ಇಲ್ಲ ಅಂತಂದರೆ ನಮಗೇನಪ್ಪ ಅಂತಂದರೆ ಒಂದು ಉದಾಹರಣೆ ಕೊಡ್ತಾರೆ. ಯಾವ ಥರ ಉದಾಹರಣೆ ಅಂತಂದರೆ ನಮಗೆ ಒಂದು ಉದಾಹರಣೆ ಕೊಟ್ಟು ಯಾವ ಥರ ಅದನ್ನು ಟ್ರ್ಯಾಕಲ್ ಮಾಡ್ಬೇಕಂದ್ರೆ ಎಕ್ಸಾಮಲ್ಲಿ ನೀವು ಏನು ಪ್ಲಸ್ ಇಂಟು ಮಲ್ಟಿಪ್ಲಿಕೇಶನ್ ಮಾಡೋದು ಗೊತ್ತಾಯ್ತು, ಓಕೆನಾ? ಯಾವ್ಯಾವ ಥರ ಡಿವೈಡ್ ಮಾಡಬೇಕು, ಭಾಗಾಕಾರ ಮಾಡೋದು ಗೊತ್ತಾಯ್ತು, ಓಕೆನಾ? ಹಾಗಾದರೆ ಭಾಗಾಕಾರ ಕ್ರಮದಲ್ಲಿ ಒಂದು ಅಪ್ಲೈಡ್ ಕ್ವಶನ್ ಕೊಟ್ಟರು ಅಂತ ಅಂದರೆ ನಮ್ಮ ನಿತ್ಯ ಜೀವನದಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನಮಗೆ ಕೊಟ್ಟರು ಅಂದರೆ ಅದನ್ನು ಭಾಗಾಕಾರ ನಿಯಮದಿಂದ ಯಾವ ಥರ ಅದನ್ನು ಸಾಲ್ವ್ ಮಾಡಬೇಕಂತ ನೋಡಬೇಕು, ಓಕೆನಾ? ಇಲ್ಲಿ ನೋಡ್ರಿ ಏನು ಹೇಳ್ತಾರೆ, ಒಬ್ಬ ವಿದ್ಯಾರ್ಥಿಯ ಶಾಲೆಯ ಪುನರಾರಂಭ ಸಮಯದಲ್ಲಿ, ಓಕೆನಾ, ಅಂದ್ರೆ ರೀಸ್ಟಾರ್ಟ್ ಆಯ್ತು ಎಕ್ಸಾಮ್ಸ್ ಏನಾಗುತ್ತೆ, ಸ್ಕೂಲ್ ಏನಾಗುತ್ತೆ ರೀಸ್ಟಾರ್ಟ್ ಆಗುತ್ತೆ, ಓಕೆನಾ? ಈ ರೀಸ್ಟಾರ್ಟ್ ಆದದಕ್ಕೆ ಅವ್ರು ನೀಡಿದ ಕೊಂಡುಕೊಳ್ಳಬೇಕಂದ್ರೆ ಏನಾಗೈತೆ ಇಲ್ಲಿ ವಾರ್ಷಿಕವಾಗಿ ಬೇಕಾದ ಒಂದು ಡಜನ್ ಪುಸ್ತಕಗಳನ್ನು 156 ರೂಪಾಯಿಗಳಿಗೆ ನೀಡಿ ಕೊಂಡುಕೊಂಡನು. ಹಾಗಾದರೆ ಒಂದು ಪುಸ್ತಕದ ಬೆಲೆಯನ್ನು ಕಂಡುಹಿಡ್ರಿ ಅಂತ ನೋಡ್ರಿ. ಇವಾಗ ಸ್ಕೂಲ್ ರೀಓಪನ್ ಆಗೈತೆ. ಆ ಸ್ಕೂಲ್ ರೀಓಪನ್ ಆದದಕ್ಕೆ ಅವ್ರ ಮನೆಗೆ ಅವ್ರ ಪೇರೆಂಟ್ಸ್ ಏನು ಮಾಡ್ತಾರೆ, ಒಂದು ಡಜನ್ ನೋಟ್ಬುಕ್ಕನ್ನು ಕೊಡಿಸ್ತಾರೆ. ಒಂದು ಡಜನ್ ನೋಟ್ಬುಕ್ಕನ್ನು ಎಷ್ಟಪ್ಪ ಅಂತಂದ್ರೆ 156 ರೂಪಾಯಿ ಆಗುತ್ತೆ. ಒಂದು ಡಜನ್ ನೋಟ್ಬುಕ್ಕಕ್ಕೆ 156 ರೂಪಾಯಿ ಆಗುತ್ತೆ. ಆ 156 ರೂಪಾಯಿ ಆದರೆ ಒಂದು ಪುಸ್ತಕಕ್ಕೆ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಒಂದಕ್ಕೆ ಅಂತ ಕೇಳಿದರೆ ನಾವಾಗ ಏನು ಮಾಡ್ಕೊಂಡು ಡಿವೈಡ್ ಮಾಡ್ಬೇಕು. ನೋಡಿರಿ, ಒಂದು ಡಜನ್ ಅಂದರೆ ಎಷ್ಟು ಅಂತ ಗೊತ್ತಾಗಬೇಕು. ಒಂದು ಡಜನ್, ಓಕೆನಾ? ಅವ್ರೇನು ಕೇಳಿದ್ರೆ ಇಲ್ಲಿ ವಾರ್ಷಿಕವಾಗಿ ಒಂದು ಡಜನ್ ಅಂತ ಕೇಳೋರು. ಒಂದು ಡಜನ್ ಅಂತಂದರೆ 12 ಇರ್ತಾರೆ, ಓಕೆನಾ? ಒಂದು ಡಜನ್ ಬಾಳೆಹಣ್ಣು ಅಂತ ಕೇಳ್ತೀರಿ, ಓಕೆನಾ? ಒಂದು ಡಜನ್ ಬುಕ್ಸ್ ಅಂತ ಕೇಳ್ತೀರಿ. ಒಂದು ಡಜನ್ ಅಂದ್ರೆ 12, ಓಕೆನಾ? ಹಾಗಾದರೆ ಎಷ್ಟು ಪುಸ್ತಕಗಳಿದಾವೆ? 156 ಪುಸ್ತಕಗಳಿದಾವೆ. ಹಾಗಾದರೆ 156 ಪುಸ್ತಕಗಳಿದ್ದರೆ ಒಂದು ಪುಸ್ತಕಕ್ಕೆ ಅಂದ್ರೆ 12 ಅಲ್ವಾ, ಒಂದು ಪುಸ್ತಕಕ್ಕೆ ಎಷ್ಟು ಅಂತ ಅರ್ಥ. ಹಾಗಾದರೆ 12 ಒಂದಲೇ 12, 15 ಇದೆ. 15ರಲ್ಲಿ 12 ಕಳೆದ್ರೆ 3, 36 ಆಯಿತು. 12 ಮೂರಲೆ 36. ಹಾಗಾದರೆ ಒಂದು ಪುಸ್ತಕದ ಬೆಲೆ ಎಷ್ಟು? 13, ಓಕೆನಾ? 156 ಡಿವೈಡೆಡ್ ಬೈ 12, 12 ಒಂದಲೇ 12, ಓಕೆನಾ? 3 ಉಳಿತು 36, 12 ಮೂರಲೆ 36, ಹಂಗಾರೆ 13 ರೂಪಾಯಿಗೆ ಒಂದು ನೋಟ್ಬುಕ್ಕ ಬೇಕು, ಓಕೆನಾ? ಎಷ್ಟು ರೂಪಾಯಿ ಒಂದು ನೋಟ್ಬುಕ್? ಹಾಗಾದರೆ 13 ರೂಪಾಯಿಗಳಿಗೆ ಒಂದು ಪುಸ್ತಕ ನಮಗೆ ಸಿಕ್ತು. ಹಾಗಾದರೆ ನೋಡಿರಿ, ಅಕಸ್ಮಾತ್ 156 ಬರುತ್ತೆ ಇಲ್ಲ ಅಂತ ನೋಡಮ್ರಿ, ಓಕೆನಾ? ಒಂದು ಪುಸ್ತಕಕ್ಕೆ 13 ರೂಪಾಯಿ ಆದರೆ 12 ಪುಸ್ತಕಕ್ಕೆ ಎಷ್ಟು? 12 ಪುಸ್ತಕಕ್ಕೆ ಎಷ್ಟು? 12 ಮೂರಲೆ 36ಕ್ಕೆ 6 ಕೈಲ 3, 12 ಒಂದಲೇ 12 ಪ್ಲಸ್ 1 3 ಅಂತಂದರೆ 15. ನೋಡ್ರಿ, 156 ರೂಪಾಯಿ ಬಂತಾ? ಸೊ ಏನಪ್ಪ ಅಂದರೆ ಇದು ಸರಿಯಾದ ಆನ್ಸರ್ ಇದೆ ಅಂತ ಅರ್ಥ. ಹಾಗಾದರೆ ಮುಂದಿನ ಒಂದು ಪ್ರಶ್ನೆ ಇದೆ, ಓಕೆನಾ? ಒಬ್ಬ ಸರ್ಕಾರಿ ನೌಕರ ತಿಂಗಳಿಗೆ ಆದಾಯ 15,420, ಓಕೆನಾ? 15,420 ರೂಪಾಯಿಗಳು. ಆದರೆ ನೌಕರನ ದಿನದ ಆದಾಯ ಕಂಡು ಹಿಡೀರಿ ಅಂತ ಹೇಳ್ಯಾರ, ಓಕೆನಾ? ನೋಡ್ರಿ, ಒಬ್ಬ ಸರ್ಕಾರಿ ನೌಕರಿದ್ದಾನು. ಆ ಸರ್ಕಾರಿ ನೌಕರನ ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ 15,420.
15,420 rupees ಅವ್ನ ಸ್ಯಾಲ್ರಿ ಇದೆ. ಹಾಗಾದರೆ ಅವ್ನ ಸ್ಯಾಲ್ರಿನೇ 15,420 ರುಪೀಸ್ ಆದರೆ ಪರ್ ಡೇ ಎಷ್ಟು ಬಿತ್ತು ಅಂತ ಅರ್ಥ, ಅವನಿಗೆ ಪ್ರತಿಯೊಂದು ದಿನಕ್ಕೆ ಎಷ್ಟು ಬಿತ್ತು ಅಂತ ಅರ್ಥ. ಓಕೆನಾ? ಹಾಗಾದರೆ ಒಂದು ತಿಂಗಳು ಅಂತಂದರೆ ಎಷ್ಟು ದಿನ? 30 ದಿನ. ಒಂದು ತಿಂಗಳು ಅಂದರೆ 30 ದಿನ. ಹಾಗಾದರೆ 15,420 ರೂಪಾಯಿಗೆ ಒಂದು ದಿನಕ್ಕೆ ಎಷ್ಟು ಬೀಳುತ್ತೆ ಅಂತ ನೋಡಬೇಕು. 30 ಇಂಟು 30 ಡಿವೈಡೆಡ್ ಬೈ 15,420. ಹಾಗಾದರೆ ಮಕ್ಕಳ ನೋಡಿ, ನಿಯರೆಸ್ಟ್ ಯಾವುದಿದೆ? ಇಲ್ಲಿ 3 ಇದೆ. ಈ ಜೀರೋ ಈ ಜೀರೋ ತೆಗೆದು ಬಿಡಮ್ರಿ, ಓಕೆನಾ? ಕಡಿಮೆ ಆಗಿಬಿಡತ್ತೆ ನಮಗೆ. ಹಾಗಾದರೆ ನೋಡಿರಿ, ಈ ಜೀರೋ ಇಲ್ಲ ಅಂತಂದರೆ ಇಲ್ಲಿ 3 ಉಳೀತು. ಮೂರ ಐದಲೇ 15, ಮೂರ ಐದಲೇ 15ಕ್ಕೆ 0 0 4 ಬಂತು. ಮೂರು ಒಂದಲೇ ಮೂರು ಒಂದಲೇ ಮೂರು, ಒಂದು ಉಳೀತು. ಓಕೆನಾ? ಏನಾಯಿತು? ನೆಕ್ಸ್ಟು 12 ಆಯಿತು. ಮೂರು ನಾಲ್ಕಲೆ ಮೂರು ನಾಲ್ಕಲೆ 12, ಮೂರು ನಾಲ್ಕಲೆ 12 ಕಂಪ್ಲೀಟಾಗಿ 0 ಆಯಿತು. ಹಾಗಾದರೆ ಒಂದು ದಿನಕ್ಕೆ ಅವನಿಗೆ ಬಿದ್ದ ದುಡ್ಡು ಎಷ್ಟಪ್ಪ ಅಂತಂದರೆ 514 ರೂಪಾಯಿ. ನೋಡಿರಿ ಹಾಗಾದರೆ ಮಕ್ಕಳೇ, 514 ರೂಪಾಯಿ ಅಂತಂದರೆ ಇಲ್ಲಿ ಏನಪ್ಪ ಅಂದರೆ ನಮಗೆ ಏನಪ್ಪ ಅಂದ್ರೆ ಪರ್ ಡೇಗೆ ಸಿಗ್ತಕ್ಕಂಥ ಒಂದು ದಿನ. ಓಕೆನಾ? ಹಾಗಾದರೆ ನೋಡಿರಿ, 514 ಇಂಟು 30 ನಮ್ಮ ಸರಿಯಾದ ಆನ್ಸರ್ ಬರಬೇಕಲ್ಲ, ಹೌದಿಲ್ಲ? ತಾಳೆ ನೋಡುವುದು ಅಂತ ಹೇಳ್ಬೋದು. ಓಕೆನಾ? ಈ ಜೀರೋ ಬಿಡ್ರಿ, ಆಮೇಲೆ ಲಾಸ್ಟಿಗೆ ಜೀರೋ ಹಾಕಿ ನಮ್ರಿ. ನಾಲ್ಕು ಮೂರಲೆ ಹನ್ನೆರಡಕ್ಕೆ ಎರಡು ಕೈಲ ಒಂದು, ಮೂರ ಒಂದಲೇ ಮೂರು, ಇದು ಒಂದು ನಾಲ್ಕು. ಓಕೆನಾ? ಮೂರು ಐದಲೇ ಹದಿನೈದು, ಹದಿನೈದು. ಈ ಜೀರೋ ಬಿಟ್ಟಿದ್ವಲ್ಲ, ಈ ಜೀರೋ ಅಲ್ಲಿ ಹಾಕ್ಕೊಂಬಿಟ್ರಿ. 15,420 ರೂಪಾಯಿ ಬಂತ ಮಕ್ಕಳೇ. ಸೊ ನೋಡಿರಿ ಯಾವ ಥರ ಅಂತಂದರೆ ನಾವು ಇನ್ವೆಸ್ಟ್ಮೆಂಟ್ ಎಷ್ಟು ದುಡ್ಡಿದೆ, ಅದು ಎಷ್ಟು ಡೈಲಿಗೆ ಬರುತ್ತೆ ಅಂತ ಕೇಳ್ತಾರೆ. ಓಕೆನಾ? ಯಾವುದಾದ್ರೂ ಒಂದು ಕ್ವಶನ್ ಕೇಳಬೇಕಾದ್ರೆ ಒಂದು ಅಮೌಂಟ್ ಕೊಡ್ತಾರೆ, ಒಂದು ದಿನಕ್ಕೆ ಎಷ್ಟು, ಅಥವಾ ಒಂದು ತಿಂಗಳಿಗೆ ಕೊಟ್ಟು ಒಂದು ದಿನಕ್ಕೆ ಎಷ್ಟು, ಒಂದು ವರ್ಷಕ್ಕೆ ಕೊಟ್ಟು ಒಂದು ತಿಂಗಳಿಗೆ ಎಷ್ಟು, ಈ ಥರ ಪ್ರಶ್ನೆಗಳು ನಿಮಗೆ ಇಲ್ಲಿ ಬರ್ತಾ ಹೋಗ್ತವೆ. ಸೊ ಹಾಗಾಗಿ ಭಾಗಾಕಾರ ನಿಯಮಗಳನ್ನು ಭಾಳಷ್ಟು ಚೆನ್ನಾಗಿ ಕಲೀರಿ. ಹಾಗಾದರೆ ಮೊದಲು ಬೇಸಿಕ್ಕಾಗಿ ನಾವು ಟೇಬಲ್ಸು, ಸ್ಕ್ವೇರ್ ರೂಟು, ಕ್ಯೂಬ್ ರೂಟ್ನ ಕಂಪಲ್ಸರಿ ಕಲಿಬೇಕಾಯ್ತು. ವರ್ಗಮೂಲ, ಘನಮೂಲಗಳನ್ನು ನಾವು ಕಲಿತ್ರೆ ಅಥವಾ ನಾವು ಮಗ್ಗಿಗಳನ್ನು ಚೆನ್ನಾಗಿ ಕಲಿತ್ರೆ ಈ ಥರ ಪ್ರಶ್ನೆಗಳನ್ನು ನಾವು ಆರಾಮಾಗಿ ಸಾಲ್ವ್ ಮಾಡ್ಬೋದು ಮಕ್ಕಳೇ. ಹಾಗಾದರೆ ಈ ಪ್ರಶ್ನೆಗಳನ್ನು ನೀವು ಒಂದ್ಸರಿ ಸಾಲ್ವ್ ಮಾಡಿ, ಒಂದ್ಸರಿ ವೀಡಿಯೋಸ್ ನೋಡಿ ಪದೇ ಪದೇ ನೋಡಿ, ಅರ್ಥ ಆಗಿಲ್ಲ ಅಂದರೆ ಪದೇ ಪದೇ ನೋಡ್ತಾ ಹೋಗ್ರಿ, ಆಮೇಲೆ ಅರ್ಥ ಆಗ್ತಾ ಹೋಗೋದು. ಹೋಗಿ ಹಾಗಾದರೆ ಇವತ್ತು ಈ ಸೆಕ್ಷನ್ನ ಮುಗಿಸಂಬ್ರಿ. ಹಾಗಾದರೆ ಮುಂದಿನ ಪಠ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಬರ್ತೀನಿ. Thank you, thank you so much.